ಕನ್ನಡದ ಸುಂದರ ಮನಸ್ಸಿನ ಸ್ನೇಹಿತರಿಗೆ ನಮಸ್ಕಾರ. ಇತ್ತೀಚೆಗೆ ನಮ್ಮ ನಿಮ್ಮೆಲ್ಲರನ್ನು ಅಗಲಿದ ಅಚ್ಚ ಕನ್ನಡದ ಸ್ಪಷ್ಟ ಮಾತಿನ ನಿರೂಪಕಿ, ನನ್ನ ಇಷ್ಟದ ಹವ್ಯಾಸಗಳಲ್ಲಿ ನಿರೂಪಣೆ ಸಹ ಒಂದು. ಹಾಗಾಗಿ ನಿರೂಪಣೆ ಅಂದರೆ ಥಟ್ಟಂತ ನೆನಪಾಗುವ ಅಪರ್ಣಾ ಮೇಡಮ್ ಅವರಿಗೆ ಕಲಾರ್ಪಣೆ ಸಂಸ್ಥೆಯಿಂದ ವಿದಾಯದ ನೋವಿನ ಮಾತು ನಿರೂಪಣಾ ಶೈಲಿಯಲ್ಲಿ. ಸ್ನೇಹಿತರೆ, ನಾನು ನಾಗರಾಜ್ ಬಸರಕೋಡ್. ನಿಮ್ಮಷ್ಟು ಚಂದ ನಿರೂಪಣೆ ಮಾಡಿದ ಅಪ್ಪಟ ಕನ್ನಡದ ನಿರೂಪಕಿ ನಮಗೆ ಸಿಗೋಲ್ಲ. ಚಿಕ್ಕ ಹುಡುಗಿಯಾಗಿ ಮಸಣದ ಹೂವು ಚಿತ್ರದಲ್ಲಿ ತಮ್ಮ ಅಭಿನಯ ನೋಡಿ ಖುಷಿಪಟ್ಟವರು ನಾವು. ದೂರದರ್ಶನದಲ್ಲಿ ನಿಮ್ಮ ಸ್ಪಷ್ಟವಾದ ಕನ್ನಡ ಭಾಷಾ ಪ್ರೌಢಿಮೆಗೆ ಅಂದೇ ಶರಣಾದೆವು. ಸರ್ಕಾರಿ ಕಾರ್ಯಕ್ರಮಗಳು ಯಾವುದೇ ಇರಲಿ, ಅಲ್ಲಿ ನಿಮ್ಮ ಚಂದದ ನಿರೂಪಣೆ ಕೇಳಲಿಕ್ಕೆ ಸಂತೋಷವಾಗುತ್ತಿತ್ತು. ನಿರೂಪಣೆ ಎಂದರೆ ನೆನಪಾಗುವ ಹೆಸರು ಅಪರ್ಣಾ ಮೇಡಮ್. ನಿರೂಪಕಿ ಎಂದರೆ ಹೀಗಿರಬೇಕು ಎನ್ನುವಂತೆ ಬದುಕಿದವರು. ಕಾಯಕದಲ್ಲಿನ ಶ್ರದ್ಧೆ, ಬದ್ಧತೆ, ಶುದ್ಧ ಚಾರಿತ್ರ್ಯ ಅನುಕರಣೀಯ. ಥಳುಕು ಬಳುಕಿಲ್ಲದ ನಡೆ ನುಡಿ, ಮೈತುಂಬ ಸೀರೆಯನ್ನುಟ್ಟು ವೇದಿಕೆಗೆ ಆಗಮಿಸಿದರೆ ಆ ಕಾರ್ಯಕ್ರಮಕ್ಕೆ ಒಂದು ಕಳೆ. ನಿರೂಪಣಾ ಕ್ಷೇತ್ರದಲ್ಲಿ ಆಂಗ್ಲ ಭಾಷೆ ಉಪಯೋಗಿಸದೆ ಅಚ್ಚ ಕನ್ನಡದಲ್ಲಿ ಸುಸ್ಪಷ್ಟವಾಗಿ ನಿರೂಪಣೆ ಇರುವಂತೆ ಮಾಡಬೇಕು ಎಂಬ ಬಯಕೆ ಹುಟ್ಟಿಸಿದವರು. ನಮ್ಮಂತಹ ಅದೆಷ್ಟೋ ನಿರೂಪಕರಿಗೆ ಸದಾ ಆದರ್ಶವಾಗಿ ಬದುಕಿ ಇಂದು ದೈಹಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಕನ್ನಡ ನಾಡಿನ ನಿರೂಪಣಾ ರತ್ನ ಅಪರ್ಣಾ ಮೇಡಮ್ ನಿರೂಪಣಾ ಕ್ಷೇತ್ರ ಇರುವವರೆಗೂ ಅಜರಾಮರ. ಬಿ ಚಿದಾನಂದ್ ಅವರು ಹೇಳುವಂತೆ, ಕನ್ನಡ ನುಡಿಯುತ್ತಲಿದ್ದರೆ ರೋಮಾಂಚನವು ಕನ್ನಡಿಗರ ಕರ್ಣ. ಕನ್ನಡ ಭಾಷಣ, ನಿರೂಪಣೆ, ವಾಕ್ಚಾತುರ್ಯದಲ್ಲಿ ಸಮರಿಲ್ಲ ನಿಮಗೆ ಪರಿಪೂರ್ಣ. ನೀವಿಲ್ಲದ ವೇದಿಕೆ ಸಮಾರಂಭಗಳೇ ಅಪೂರ್ಣ. ನಿಮ್ಮಗಲಿಕೆಯಿಂದ ಸ್ತಬ್ಧವಾಯಿತು ಕರುನಾಡು ಸಂಪೂರ್ಣ. ಅಚ್ಚಳಿಯದೆ ಕನ್ನಡದಿ ಹೆಸರಾದಿರಿ ಅಪರ್ಣ, ಅಪರ್ಣ, ಅಪರ್ಣ. ಹೋಗಿ ಬನ್ನಿ ಅಪರ್ಣಾರವರೇ ಎಂದಷ್ಟೇ ತಾನೇ ನಾವು ಹೇಳಬಲ್ಲೆವು. ನಿಮ್ಮ ಹಿಂದೆಯೇ ನಾವು ಇಂದಲ್ಲ ನಾಳೆ ಬರುವೆವು. ಇದೋ ತಮಗಿದು ಭಾವಪೂರ್ಣ ಶ್ರದ್ಧಾಂಜಲಿ.